ತೆರಿಗೆ ಮತ್ತು ಬರ ಪರಿಹಾರ ವಿಚಾರವಾಗಿ ಇವತ್ತು ಕಾಂಗ್ರೆಸ್ ಏನೋ ಆರೋಪಗಳನ್ನ ಮಾಡ್ತು, ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಪ್ರಮೋದ್ ಆರ್ ಅಶೋಕ್ ಅವರನ್ನ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ನಮಗೆ ಬರ ಪರಿಹಾರದಲ್ಲೂ ಕೂಡ ಸೂಕ್ತವಾಗಿ ಹಣ ಕೊಟ್ಟಿಲ್ಲ, ಐದು ತಿಂಗಳಾದರೂ ಕೂಡ ಒಂದು ರೂಪಾಯಿ ಹಣ ಬಂದಿಲ್ಲ ಅಂತ ಆರೋಪ ಮಾಡಿ ಈಗ ಸುಪ್ರೀಂ ಕೋರ್ಟ್ ಮೂಲಕ ನಮ್ಮ ಹಣವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ ಇದಕ್ಕೆ?
ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಸರ್ಕಾರ ಬರ ಬಂದಾಗ ಬರನ್ ಡಿಕ್ಲೇರ್ ಮಾಡೋಕ್ಕೆ ಮೂರು ತಿಂಗಳು ತಗೊಂಡ್ರು. ಯಾಕೆ ಮೂರು ತಿಂಗಳು ತಗೊಂಡ್ರಿ? ಬರನ್ ಡಿಕ್ಲೇರ್ ಮಾಡ್ತೀರಿ ಅಂತ ರೆವಿನ್ಯೂ ಮಿನಿಸ್ಟ್ರು ಪದೇ ಪದೇ ಒಂದೊಂದು ವಾರಕ್ಕೂ ಹೇಳ್ತಾ ಇದ್ರು, ಮುಂದಿನ ವಾರ ಮಾಡ್ತೀರಿ, ಮುಂದೆ ಮೂರು ತಿಂಗಳು ತಗೊಂಡ್ರು. ಈ ಕೇಂದ್ರ ಸರ್ಕಾರ ನಮಗೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಆಪಾದನೆ ಮಾಡ್ತಿರಲ್ಲ, ನೀವು ಡಿಕ್ಲೇರ್ ಮಾಡೋಕ್ಕೆ ಮೂರು ತಿಂಗಳು ಮಾಡಿದ್ರಲ್ಲ. ಮತ್ತು ಕೇಂದ್ರ ಸರ್ಕಾರ ಹಣ ಏನು ಕೊಡಬೇಕು ಅದು ಒಂದೇ ರಾಜ್ಯದ್ದಲ್ಲ, ಎಲ್ಲ ರಾಜ್ಯಗಳಿಗೂ ಕೊಡಬೇಕು. ಸುಮಾರು ಏಳೆಂಟು ರಾಜ್ಯಗಳಲ್ಲಿ ಬರದ್ದು ಛಾಯೆ ಇದೆ, ಡಿಕ್ಲೇರ್ ಮಾಡಿದ್ದಾರೆ, ಅವ್ರಿಗೂ ದುಡ್ಡು ಕೊಡಬೇಕು. ಅದಕ್ಕೊಂದು ನೀತಿ ನಿಯಮ ಇದೆ. ಇವ್ರಂಗೆ ಮೂರು ತಿಂಗಳು ನಾಲ್ಕು ತಿಂಗಳು ತಗೊಂಡ್ರು, ಬರ ಡಿಕ್ಲೇರ್ ಮಾಡೋಕ್ಕೆ ಇವ್ರು ಮೂರ್ನಾಲ್ಕು ತಿಂಗಳು ತಗೊಂಡ್ರು. ಇದು ಬರೋದು ಅಮೌಂಟ್ ಕೊಡಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೊಂದು ನೀತಿ ನಿಯಮ ಇರ್ತತೆ. ಸಮೀಕ್ಷೆಗಳು ಬಂದಿದೆ, ಅದರ ಆಧಾರದ ಮೇಲೆ ಮೀಟಿಂಗ್ ಮಾಡಬೇಕು ಗೃಹ ಸಚಿವರು, ಅದಾದಮೇಲೆ ಬರುವಂಥದ್ದು. ನಮ್ಮ ಸರ್ಕಾರ ಇದ್ದಾಗ ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದೆ, ನಾನು ಕೇಂದ್ರ ಕಡೆ ನೋಡೇ ಇಲ್ಲ. ನಾವು ಫ್ಲಡ್ ಆದಾಗ ಏನೇ ಕೆಲಾಮಿಟೀಸ್ ಬಂದಾಗ ಕೂಡ ನಾವು ನಮ್ಮ ರಾಜ್ಯ ಸರ್ಕಾರದ ಹಣ ಏನಿತ್ತು ಅದರಲ್ಲಿ ನಾವು ಕೊಟ್ಬಿಟ್ಟಿದ್ರಿ. ಕೇಂದ್ರ ಸರ್ಕಾರ ಹಣ ಬಂದಾಗ ನಮ್ಮ ಖಜಾನೆಗೆ ಬಂದೇ ಬರ್ತದೆ, ಅದು ಅದು ಫಿಕ್ಸೆಡ್ ಆಗಿ ಬಂದೇ ಬರ್ತದೆ ನಮಗೆ. ಆದರೆ ನಮ್ಮ ಹತ್ರ ದುಡ್ಡಿದ್ದರಿಂದ ನಾವು ಕೊಟ್ರಿ. ಈ ಸರ್ಕಾರ ಪಾಪರ್ ಆಗಿದೆ, ಅದಕ್ಕೋಸ್ಕರ ದುಡ್ಡಿಲ್ಲ, ಅವ್ರು ಕೊಡ್ತಾ ಇಲ್ಲ. ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಕೇಸನ್ನು ಹಾಕುವಂಥದ್ದು.
ಇದಿಷ್ಟು ವಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾಮನ್ ಸಂದೇಶ್ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.